Bigg Boss Kannada season 11ರ winner ಆಗಿರುವ ಹನುಮಂತಿಗೆ ಇದೀಗ ಎಲ್ಲೆಡೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬರ್ತಿದೆ. ವಿನ್ನರ್ ಟ್ರೋಫಿ ಮತ್ತು 50 ಲಕ್ಷ ರು ನಗದು ಹಣವನ್ನ ತಮ್ಮದಾಗಿಸಿಕೊಂಡಿರುವ ಹನುಮಂತು ಮುಂದಿನ ಗುರಿಯನ್ನು ಮದುವೆ ಆಗೋದೇ ಅಥವಾ ಇತರೆ ರಿಯಾಲಿಟಿ ಶೋಗಳಲ್ಲಿ ಹನುಮಂತು ಮತ್ತೆ ಮಿಂಚಲಿದ್ದಾನ? ಈ ಎಲ್ಲದರ ಕುರಿತಾದ ಕಂಪ್ಲೀಟ್ ಸ್ಟೋರಿಯನ್ನ ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಹನುಮಂತು ಗೆದ್ದಿರುವ 50 ಲಕ್ಷ ನಗದು ಹಣ ಜೊತೆಯಲ್ಲಿ ಹನುಮಂತನ ಮದುವೆ ಮೆಟ್ರೋ ಕಂಪ್ಲೀಟ್ ಸ್ಟೋರಿಯನ್ನ ತೋರಿಸ್ತಾ ಹೋಗ್ತೀವಿ ನೋಡಿ.
ಫಿನಾಲೆ ವೀಕಿಗೆ ಬಂದು ಕೂತಿದ್ದೀರಲ್ಲ, ನಿಮ್ ಹುಡುಗಿ ಎಷ್ಟು ಖುಷಿ ಇರ್ಬೇಕು.
ಛೀ ಕಳ್ಳ,
ಏನಮ್ಮ ಒಪ್ಪಿಗೆ ಇಲ್ಲ ನಮ್ಮ ನಿಮ್ಗೆ? ಅವರು ಹೆಣ್ಣನ್ ನೋಡಿದಾರೆ, ನೀವ್ ಹಿಂಗೆ ಗಲಾಟೆ ಮಾಡಿದ್ರೆ ಯಾವ್ದಾರು ಗಂಡನ್ ನೋಡ್ತಾರ ಆಮೇಲೆ.
ಸ್ನೇಹಿತರೆ, ಮೊದಲಿಗೆ ಹನುಮಂತಿಗೆ ಬಂದಿರುವಂತಹ 50 ಲಕ್ಷ ನಗದು ಹಣವನ್ನ ಏನ್ ಮಾಡ್ತಾನೆ ಅನ್ನೋದನ್ನ ನೋಡೋದಾದ್ರೆ, ಈ ಹಿಂದೆ ಅಂದ್ರೆ ಸ್ಟೇಜ್ ಮೇಲೆ ಸುದೀಪ್ ಮುಂದೆ ಬಂದು ಉಗ್ರ ಮಂಜು ಅವರು ರೈತರು ಕೊಡಿ, ಅವ್ರು ಕೊಡಿ, ಇವ್ರು ಕೊಡಿ ಅಂತ ಹೇಳಿ ಬಿಲ್ಡಪ್ ಕೊಟ್ಟು ಕಿಚ್ಚ ಸುದೀಪರ ಕೈಯಲ್ಲಿ ಬೈಸ್ಕೊಂಡಿದ್ದು ಆಯ್ತು. ಆದ್ರೆ ಹನುಮಂತು ಹಾಗೆ ಮಾಡ್ತಾ ಇಲ್ಲ. ತನಗೆ ಬಂದಿರುವಂತಹ ಹಣದಿಂದ ತಮ್ಮ ತಂದೆ ತಾಯಿಯ ಕನಸಾದ, ಅಂದ್ರೆ ಅವರು ಮನೆ ಕಟ್ಟೋದೇ ಒಂದು ದೊಡ್ಡ ಕನಸಾಗಿತ್ತು ತನ್ನ ತಂದೆ ತಾಯಿಗೆ. ಜೊತೆಯಲ್ಲಿ ಒಂದಷ್ಟು ಸಾಲದ ಹೊರೆಯನ್ನು ಕೂಡ ಈ ಒಂದು ಹಣದಲ್ಲಿ ನೀಗಿಸಿಕೊಳ್ಳಲು ಹನುಮಂತು ಮನಸ್ಸು ಮಾಡಿರುವಂಥದ್ದು. ಹಾಗಾಗಿ ಹನುಮಂತನೇ ಈ ಒಂದು ವಿಷಯವನ್ನ ರಿವೀಲ್ ಮಾಡಿದ್ದಾನೆ. ಬಂದಿರುವಂತಹ 50 ಲಕ್ಷ ಹಣದಲ್ಲಿ ಮನೆಯನ್ನ ಕಟ್ಟಿಸಿ, ಜೊತೆಯಲ್ಲಿ ಮದುವೆಗೆ ಒಂದಷ್ಟು ಹಣವನ್ನು ಖರ್ಚು ಮಾಡಿ, ಅದರ ಜೊತೆಯಲ್ಲಿ ಸಾಲದ ಹೊರೆಯನ್ನು ಇಳಿಸಿಕೊಳ್ಳಲು ಹನುಮಂತು ಇದೀಗ ಮನಸ್ಸು ಮಾಡಿರುವಂಥದ್ದು. ಇನ್ನು ಬಿಗ್ ಬಾಸ್ ಕನ್ನಡ ಸೀಸನ್ 11ರ ವಿನ್ನರ್ ಆಗಿರುವ ಹನುಮಂತು ಅವರ ಮನೆಯಲ್ಲಿ ಇದೀಗ ಸಂಭ್ರಮ ಮನೆ ಮಾಡಿದೆ. ಹೌದು, ಹುಟ್ಟೂರು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿ ಗ್ರಾಮಕ್ಕೆ ಈಗಾಗಲೇ ಅಭಿಮಾನಿಗಳು ಆಗಮಿಸುತ್ತಿದ್ದಾರೆ. ಈಗಾಗಲೇ ಬೆಂಗಳೂರಿನಿಂದ ಹನುಮಂತು ಅಣ್ಣ ಮಾರುತಿ ಗ್ರಾಮಕ್ಕೆ ರಿಟರ್ನ್ ಬಂದಿದ್ದಾರೆ, ವಾಪಸ್ ಆಗಿದ್ದಾರೆ. ಹನುಮಂತು ಅವರ ತಂದೆ ತಾಯಿ ಸ್ನೇಹಿತರು ಕೂಡ ಗ್ರಾಮಕ್ಕೆ ಮರಳಿದ್ದಾರೆ. ಸದ್ಯ ಈಗ ವಿನ್ನರ್ ಆಗಿರುವ ಹನುಮಂತಗೆ ಮದುವೆ ಮಾಡುವ ಚರ್ಚೆಗಳು ಸಖತ್ ಜೋರಾಗಿ ನಡೀತಾ ಇದೆ. ಈ ಬಗ್ಗೆ ಹನುಮಂತು ಅಣ್ಣ ಮಾರುತಿ ಮಾಹಿತಿ ಹಂಚಿಕೊಂಡಿದ್ದಾರೆ. ನನ್ನ ಸಹೋದರ ಗೆದ್ದಿರುವುದಕ್ಕೆ ಬಹಳ ಸಂತೋಷವಾಗಿದೆ. ಬೆಂಗಳೂರಿನಿಂದ 2 ದಿನಗಳ ನಂತರ ಹನುಮಂತು ಊರಿಗೆ ರಿಟರ್ನ್ ಬರ್ತಾನೆ. ಅಂದ ಹಾಗೆ ಹನುಮಂತು ಯಾವ ಹುಡುಗಿಯನ್ನ ಇಷ್ಟಪಟ್ಟಿನೋ ಅದೇ ಹುಡುಗಿ ಜೊತೆ ಮದುವೆ ಮಾಡ್ತೇವೆ. ಅವನ ಸಹೋದರನಾಗಿ ನಾನೇ ಮುಂದೆ ನಿಂತು ಮದುವೆಯನ್ನ ಮಾಡುತ್ತೇನೆ. ನನ್ನ ತಮ್ಮನ ಮದುವೆಗೆ ಎಲ್ಲರನ್ನು ಕರೆಯುತ್ತೇನೆ ಎಂದು ಹನುಮಂತು ಸಹೋದರ ಮಾರುತಿ ಅವರು ಹೇಳಿರುವಂತದ್ದು. ಹಾಗೆ ಬಿಗ್ ಬಾಸ್ ವೇದಿಕೆಯಲ್ಲಿ ನಟ ಸುದೀಪ್ ಅವರನ್ನು ನೋಡಿ ನಮಗೆ ತುಂಬಾ ಖುಷಿ ಆಯಿತು. ನನ್ನ ತಮ್ಮ ಹನುಮಂತು ಚಿಕ್ಕ ವಯಸ್ಸಿನಲ್ಲೇ ಜನಪದ ಹಾಡು ಭಜನೆ ಮಾಡಿಕೊಂಡು ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾನೆ. 5 ಕೋಟಿಗೂ ಅಧಿಕ ಓಟ್ಗಳು ಬಂದಿರುವುದಕ್ಕೆ ಖುಷಿ ಇದೆ. ಹನುಮಂತಿಗೆ ಅಭಿಮಾನಿಗಳ ಆಶೀರ್ವಾದ ಇದೆ, ಜೊತೆಯಲ್ಲಿ ಸುದೀಪ್ ಸರ್ ಅವರ ಆಶೀರ್ವಾದವೂ ಇದೆ. ಅವರು ಕೂಡ ಮದುವೆ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಈಗ ಹನುಮಂತು ಇಷ್ಟಪಟ್ಟಿರುವ ಹುಡುಗಿ ಜೊತೆನೆ ಮದುವೆ ಮಾಡೋದಕ್ಕೆ ನಾವೆಲ್ಲರೂ ಕೂಡ ತಯಾರಿಯನ್ನ ನಡೆಸಿದ್ದೇವೆ ಅಂತ ಸಹೋದರ ಮಾರುತಿ ಅವರು ತಿಳಿಸಿರುವಂತದ್ದು.
ಫಿನಾಲೆ ವೀಕಿಗೆ ಬಂದು ಕೂತಿದ್ದೀರಲ್ಲ, ನಿಮ್ ಹುಡುಗಿ ಎಷ್ಟು ಖುಷಿ ಇರ್ಬೇಕು.
ಛೀ ಕಳ್ಳ,
ಏನಮ್ಮ, ಒಪ್ಪಿಗೆ ಇಲ್ವಾ ನಮ್ಮ ನಿಮ್ಗೆ?
ಇಲ್ರಿಪ್ಪ.
ಅವರು ಹೆಣ್ಣನ್ ನೋಡಿದಾರೆ, ನೀವು ಹಿಂಗೆ ಗಲಾಟೆ ಮಾಡಿದ್ರೆ ಯಾವ್ದಾರು ಗಂಡನ್ ನೋಡ್ತಾರ ಆಮೇಲೆ.
ಹನುಮಂತು ಸ್ವಗ್ರಾಮಕ್ಕೆ ಅಂದ್ರೆ ಬೆಂಗಳೂರಿನಿಂದ ಸ್ವಗ್ರಾಮಕ್ಕೆ ಬಂದಾಗ ಸ್ನೇಹಿತರಿಂದ ಅದ್ದೂರಿ ಸ್ವಾಗತಕ್ಕೆ ಈಗಾಗಲೇ ಅದ್ದೂರಿಯಾಗಿ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ ಎನ್ನುವಂತ ಮಾಹಿತಿಯನ್ನ ತನ್ನ ಸಹೋದರ ಎನ್ ಮಾರುತಿ ಅವರೇ ಹಂಚಿಕೊಂಡಿದ್ದಾರೆ. ಹನುಮಂತ ನಮ್ಮ ಭಜನಾ ತಂಡದ ಸದಸ್ಯ, ಹಾಗಾಗಿ ನಾವೆಲ್ಲರೂ ಭಜನೆ ಮಾಡುವ ಮೂಲಕ ಸಂಭ್ರಮಾಚರಣೆ ಮಾಡುತ್ತೇವೆ. ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದೆವು. ಚೆಲ್ಲೂರು ಬಡ್ನಿ ಗ್ರಾಮದ ಹೆಸರು ರಾಜ್ಯದಲ್ಲಿ ಮನೆ ಮಾತಾಗಿಸಿದ್ದಾನೆ ಹನುಮಂತ. ನಮ್ಮೂರ ಹುಡುಗ, ನಮ್ಮ ಭಜನಾ ತಂಡದ ಸದಸ್ಯ, ಬಿಗ್ ಬಾಸ್ ವಿಜೇತನಾಗಿದ್ದು ನಮಗೆ ಸಂತೋಷ ತಂದಿದೆ. ಅವನನ್ನು ತೆರೆದ ವಾಹನದಲ್ಲಿ ವಿವಿಧ ಕಲಾ ತಂಡಗಳ ಜೊತೆಗೆ ವಿಜೃಂಭಣೆಯಿಂದ ಬರಮಾಡಿಕೊಳ್ತೇವೆ ಎಂದು ಇಡೀ ಊರೇ ಹನುಮಂತನ ಆಗಮನಕ್ಕಾಗಿ ಕಾದಿದೆ. ಸ್ನೇಹಿತರೆ, ನಿಮಗೇನನ್ಸುತ್ತೆ ಹಳ್ಳಿ ಹಕ್ಕಿ ಹನುಮಂತನ ಈ ಒಂದು ಸಾಧನೆ ಕುರಿತು? ಕಮೆಂಟ್ ಮಾಡಿ. ಧನ್ಯವಾದಗಳು.
TV 12 Kannada, ಇದು ಕನ್ನಡಿಗರ ಧ್ವನಿ.